ಇದು ಒಂದು ಕಾಲದಲ್ಲಿ ಬಹಳ ತೆಗ್ಗಿನಲ್ಲಿ ಮತ್ತು ಯಾರಿಗೂ ಗೊತ್ತಿರಲಾರಂತ ಒಂದು ಸ್ಥಳದಲ್ಲಿ ಇತ್ತು. ನಾವು ಚಿಕ್ಕವನಿದ್ದಾಗ, ನಾನು ಬಿಕಾಮ್ ಕಲಿಯುವಾಗ ನಾವೆಲ್ಲ ಜೈನ ಸಮುದಾಯದ ಒಂದು ಮೂರ್ನಾಲ್ಕು ಹುಡುಗರು ಕೂಡಿ ಇದು ನೋಡಕ್ ಬಂದಿದ್ವಿ. ನಾವು ಮೇಣಬತ್ತಿ ಹಚ್ಚಿ ಒಳಗೋಗಿ ನೋಡಿ ಬಂದ್ವಿ. ಎಷ್ಟೊಂದು ಅದ್ಭುತವಾದಂಥ ಸಾವಿರದ ಎಂಟು ಎಡೆಯ ಮೇಲೆ ಹಾಲು ಹಾಕಿದ್ರೆ ಎಲ್ಲಾ ಸಾವಿರದ ಎಂಟು ಎಡೆ ಮೇಲೆ ಹಾಲು ಬರುವಂತ ಅತ್ಯಂತ ದೇವಿ ಶಕ್ತಿ ಹೊಂದಿದಂತ ಸಹಸ್ರಪಣಿ ಪಾರ್ಶ್ವನಾಥ ಮೂರ್ತಿಯನ್ನ ನಮ್ಮ ಹಿಂದಿನ ಗುರುಗಳು ಏನು ಪ್ರಾತಸ್ಮರಣೀಯರಾದಂಥ ಕರ್ಮಯೋಗಿಗಳಾದಂಥ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯ ವರ್ಯ ಭಟ್ಟಾರಕ ಪಟ್ಟಾಚಾರ್ಯ ವರ್ಯ ಮಹಾಸ್ವಾಮಿಗಳು ಅವರೇನು ಪಾದ ಸ್ಪರ್ಶ ಮಾಡಿದ್ರು. ಇದರ ಎಲ್ಲ ಇಷ್ಟೆಲ್ಲ ನೀವು ಚಂದ ನೋಡ್ಲಾಕತ್ತೀರಲ್ಲ, ಇಲ್ಲಿ ಏನೂ ಇರ್ಲಿಲ್ಲ ಮೊದಲು. ಇದೆಲ್ಲ ಬರೀ ಕಲ್ಲು ಗುಡ್ಡು ಕಲ್ಲು ತುಂಬಿದಂತ ಈ ಭಾಗ ಇದೆ. ಸುಮಾರು ಒಂಬತ್ತು ಎಕರೆ ನಾನೇ ಅವಾಗ ಎಂ ಎಲ್ ಎ ಇದ್ದೆ ತೊಂಬತ್ನಾಲ್ಕರಲ್ಲಿ. ಅವಾಗಿನಿಂದ ನಮ್ಮ ಒಂದು ನಮ್ಮ ಶಾ ದಿಯಾ ಶಾ ಇರ್ಬೋದು, ಇಲ್ಲಿರುವಂತ ಮಾಣಿಕ್ ಭಾಗದ ನಮ್ಮ ವಿಜಯಪುರ ಆದಿಲ್ಶಾಹಿಂದಲ್ಲ, ವಿಜಯಪುರ ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು ವಿಜಯಪುರಕ್ಕೆ ಇತಿಹಾಸ ಇದೆ. ನಮ್ಮ ತಲೆಯಾಗಿ ದೇಶನಾಗ ಒಂದೇ ತಲೆಯಾಗ ತುಂಬಿಟ್ಟಾರೆ ಏನಪ್ಪಾ ಅಂದ್ರೆ ಮೊಘಲರು, ಆದಿಲ್ ಶಾಹಿಗಳು, ಕುತುಬ್ ಶಾಹಿಗಳು, ಬರೀದ್ ಶಾಹಿಗಳು, ಟಿಪ್ಪು ಸುಲ್ತಾನ ಬಿಟ್ರೆ ಈ ದೇಶದ ಇತಿಹಾಸನೇ ಬರೀಲಿಲ್ಲ ಅಂತ ಕಳ್ಳರ ಕೈಗೆ ಸಿಕ್ಬಿಡ್ತು ಪುಸ್ತಕ. ನೋಡಿ, ಇಲ್ಲಿ ಕವಿ ರತ್ನ ರಾಜಮ ಯಾವ್ದು ಕವಿ ಚತ್ರ ಕವಿರತ್ನ ನಾಗಚಂದ್ರ ಪಂಪ ಮಹಾಕವಿ. ಆ ರೋಡಿಗೆ ಹೆಸರಿಡ್ಬೇಕಾದ್ರೆ ಹೆಂಗಿರ್ತೀವಿ ನೋಡ್ತೀನಿ ಅಂತಿದ್ರು ಅಲ್ಲಿ. ಪಾಪ ನಮ್ಮ ಜೈನ ಸಮಾಜದವ್ರು ಬಂದು ಹೇಳಾರ ನನಗೆ, ಯಾವ ಮಗ ತೆಗಿತಾನ ನೋಡೋಣ ಅಂತಂದ್ರೆ. ಡಿ ಸಿ ಅವ್ರ ಮನೆ ಮುಂದಿನ ಒಂದು ರಸ್ತೆಗೆ ಹೆಸರಿಟ್ಟಿವಿ ನಾವು. ಇನ್ನೂ ಅಲ್ಲಿ ಒಂದು ಜೈನ ಇದು ಇದೆ, ಅದನ್ನ ಅಧಿಕಾರಿ ಅಧಿಕಾರಕ್ಕೂ ನಾವು ಬರ್ತಿದ್ದೀನಿ. ಆ ಮಲ್ಲಿನಾಥ ಮಂದಿರ, ಮಲ್ಲಿನಾಥ ಮಂದಿರ ಒಂದಿದೆ, ಅದನ್ನು ಎಸ್ ಐದವರಿಗೆ ಸರ್ವೆ ಮಾಡ್ಬೇಕಂತ ಬರ್ದೀನಿ.
ಆ ರಸ್ತೆ ಬಿಡ್ಲಿಕ್ಕೆ ಏನೋ ಆಗ್ಬಿಡ್ತದ. ನಾ ಹೇಳ್ದೆ, ಅವಾಗ ನನ್ನ ಸರ್ಕಾರ ಇತ್ತು, ನಾ ನನ್ನ ಸರ್ಕಾರ ಇತ್ತು, ನಮ್ಮವ್ರು ಯಾರಿಗೂ ಅನ್ಸುತ್ತದೂ ಇಲ್ಲ. ಬೊಮ್ಮಾಯಿ ಹೋಮ್ ಮಿನಿಸ್ಟರ್ ಇದ್ರು. ನೋಡ್ರಿ, ಏನ ಗದ್ದಲ, ನೀ ಅದಕ್ಕೆ ಅಂತ ಕೇಳ್ದ ನಾನು. ಹೋಮ್ ಮಿನಿಸ್ಟರ್ ಒನ್ ಫಾರ್ಟಿ ಫೋರ್ ಲಾಗು ಮಾಡು, ಗುಂಡ್ ಹಾಕು, ನಾ ಅಲ್ಲಿ ಬೋರ್ಡ್ ಹಚ್ಚಿ ಬರ್ತೀನಿ, ಏನ್ ಮಾಡ್ತಾರೆ ನೋಡೋದಂತ. ಆಯ್ತು ಕೊಟ್ರೆ ನಿಮ್ಗೆ ಯಾರು ಹೇಳೋರು, ಯಡಿಯೂರಪ್ಪನಿಗೆ ಹೇಳೋಕ್ಕಾಗತ್ತಿಲ್ಲ, ನನಗೇನಂತ ಹೇಳಿ ಬಿಟ್ಟರು. ಅವತ್ತ ನಮ್ಮ ಬೋರ್ಡ್ ಹಾಕ್ರಿ, ಯಾರು ತೆಗಿ ತಾಕತ್ತಿನ ಯಾರು ಹೇಳಿ ಬಹಳ ಮಂದಿ ಸವಾಲ್ ಹಾಕಿದ್ರ ಅದಕ್ಕೆ. ನಾವು ಜೈನ ಧರ್ಮ ಅನ್ನುವಂಥದ್ದು ಭಾರತದ ಅತ್ಯಂತ ಪುರಾತನ ಧರ್ಮ. ನೋಡಿ, ನಮ್ಮ ದೇಶದಲ್ಲಿ ಭರತನ ಹೆಸರಿನಿಂದ ಭಾರತ, ಭರತ ಮಹಾರಾಜನ ಹೆಸರನ್ನೇ ಭಾರತ ಆಯಿತು. ಇವತ್ತು ನಮ್ಮ ದೇಶದಲ್ಲಿ ಯಾವ ಧರ್ಮಗಳು ಇವತ್ತು ಸ್ಥಾಪನೆ ಆಗ್ಯಾವು, ಅವು ಎಂದೂ ದೇಶದ್ರೋಹಿ ಕೆಲಸವನ್ನ, ಈ ದೇಶದ ಅನ್ನ ತಿಂದು ಬೇರೆ ದೇಶದ ಬಗ್ಗೆ ಗುಣಗಾನ ಮಾಡುವಂತ ಧರ್ಮ ಒಂದೂ ಇಲ್ಲ. ಅದು ಜೈನ ಧರ್ಮ ತಗೋರಿ, ಸಿಖ್ ಧರ್ಮ ತಗೋರಿ, ಬೌದ್ಧ ಧರ್ಮ ತಗೋರಿ, ಎಲ್ಲರೂ ನಮ್ಮ ದೇಶದ ಋಣಿಯಾಗಿ ಭಾರತ ಮಾತೆಯನ್ನು ಪೂಜೆ ಮಾಡ್ತಾರೆ. ಪಾರ್ಸಿಗಳು ಬಂದ್ರು ಒಂದ್ ಕಾಲಕ್ಕೆ ಟಾಟಾ, ಅವ್ರ ಪೂರ್ವಜರು ಒಂದು ರಾಜನ ಬಲ್ ಬಂದ್ರು. ಆ ರಾಜ ಕೇಳ್ದ, ಹೌದಪ್ಪ ನಾವೆಲ್ಲ ನೆಮ್ಮದಿಯಿಂದ ಇದೀವಿ, ಇಲ್ಲಿ ಹಿಂದೂಗಳು, ನೀವು ಪಾರ್ಸಿಗಳು ಬಂದು ಇವ ಇಲ್ಲಿ ಬಂದ್ ಹೆಂಗ್ ಹೆಂಗ್ ಮಾಡ್ಲಕತ್ತಾರ ನೋಡ್ಲಕತ್ತಾರ. ನಮ್ ಬಿಜಾಪುರ ಬಾಳ ಕಾಟಿತ್ರಿ, ಈಗ ನಾ ಬಂದ ಮ್ಯಾಗ ಎಲ್ಲ ತಪ್ಪಾಗೈತಿ. ಅವಾಗ ಆ ಪಾರ್ಸಿಗಳ ಏನು ಹಿಂದಿನವ್ರು ಇದ್ರಲ್ಲ, ಇರು ಹಿರಿಯರು, ಇಲ್ಲ ಮಹಾರಾಜರೇ, ನಾವು ನಿಮ್ಮ ದೇಶದ ನಿಮ್ಮ ಸಂಸ್ಕೃತಿಯ ಭಾಗವಾಗಿ ನಾವು ಇರ್ತೀವಿ ಅನ್ನುವಂಥ ಭರವಸೆ ಅವತ್ತು ಕೊಟ್ಟರು ಪಾರ್ಸಿಗಳು ಸಾವಿರಾರು ವರ್ಷಗಳ ಹಿಂದೆ. ಹೆಂಗಪ್ಪ ಅಂದ್ರೆ ಮಹಾರಾಜರು ಹೇಳ್ತಾರೆ, ಒಂದು ಹಂಡೆ ಹಾಲು ತರಿಸ್ರಿ ಅಂತ ಹೇಳ್ತಾರೆ. ಮಹಾರಾಜ ಹಾಲು ಹಾಲು ತರಿಸ್ತಾನ. ಆ ಪಾರ್ಸಿಗಳು ಸಕ್ಕರೆ ಹಾಕ್ತಾರ. ಸಕ್ಕರೆ ಹಾಕಿ ಏನ್ ಹೇಳ್ತಾರ, ನಿಮ್ಮ ಇರುವಂತ ಹಾಲಿನಲ್ಲಿ ನಾವು ಸಕ್ಕರೆಯಾಗಿ ಇರ್ತೀವಿ ಅಂತ ಇವತ್ತು ಟಾಟಾ ಅನ್ನುವಂಥ ಒಂದು ಸಂಸ್ಥೆ ನೀವು ನೋಡಕತ್ತೀರಿ. ಟಾಟಾ ಇಡೀ ನಮ್ಮ ದೇಶದಲ್ಲಿ ಭಾರತದ ಸೈನಿಕರಿಗೆ, ನಮ್ಮ ದೇಶದ ಯಾವುದೇ ಒಳ್ಳೆಯ ಕಾರ್ಯಕ್ಕೆ ಹೆಚ್ಚು ದಾನ ಕೊಡುವಂತ ಒಂದು ಸಂಸ್ಥೆ ಪಾರ್ಸಿಗಳು ಟಾಟಾ ಸಂಸ್ಥೆ.
ಟಾಟಾ ಕಂಪ್ನಿ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಧರ್ಮಗಳು ಸಹಿಷ್ಣುತೆ ಇರಬೇಕು, ಧರ್ಮಗಳು ಮತ್ತೊಂದು ಧರ್ಮದ ತೊಂದರೆ ಮಾಡಬಾರ್ದು, ಬರೋಬರಿ. ನಾವ್ ಎಲ್ಲಿ ಧರ್ಮದವರು ಎಲ್ಲಿ ತೊಂದರೆ ಮಾಡಿದ್ರಪ್ಪ, ಯಾರ ಮೇಲೆ ಮತಾಂತರ ಮಾಡಿವೆ, ಯಾರ ಮೇಲೆ ಲವ್ ಜಿಹಾದ್ ಮಾಡಿವೆ, ಹಾ ಯಾರ್ದಾರ ಮನಿ ಕಸ್ಕೊಂಡಿವೆ. ನೀವು ಹೊರಗಿನಿಂದ ಬಂದ ನನ್ನ ಮಕ್ಕಳು ನಮ್ಮವ್ರದೇ ಆಸ್ತಿ ಕಸ್ಕೊತೀರಿ, ದಿನಾ ದಾಂಧಿ ಮಾಡ್ತೀರಿ, ಉಪಾಧ್ಯಾಯ ಮಾಡ್ತೀರಿ. ಆ ದುರ್ದೈವ ಅಂದ್ರೆ ಈ ದೇಶನಾಗ ನಮ್ಮ ಸನಾತನ ಧರ್ಮ, ಸನಾತನ ಧರ್ಮದ ಸ್ಥಾಪಕರು ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಸನಾತನ ಧರ್ಮ ತಾನೇ ಸೃಷ್ಟಿ ಆದಂಥದ್ದು. ಎಲ್ಲಿ ಇಡೀ ಜಗತ್ತಿನ ಯಾವ ವಿಯೆಟ್ನಾಂದಾಗ ಹೋಗ್ರಿ ಈಶ್ವರಲಿಂಗ ಸಿಗ್ತದೆ. ಎಲ್ಲಿ ಹೋದ್ರು ಸಹ ಇವತ್ತು ನೋಡಿ, ಅಲ್ಲಿ ಪಾಕಿಸ್ತಾನದವರು ಸಹ ಮೊನ್ನೆ ಒಂದು ಇದು ಓದ್ತಾ ಇದ್ದಲ್ಲ, ಅಲ್ಲಿ ಒಂದು ದೊಡ್ಡ ಜೈನ ಧರ್ಮ ಇದೆ, ಅಲ್ಲಿ ಹೋಗ್ತಾರೆ. ಇಲ್ಲಿ ಜೈನ ಧರ್ಮದವ್ರು ಅಲ್ಲಿ ಒಂದು ಇದಕ್ಕೆ ಏನೋ ಪಾಸ್ಪೋರ್ಟ್ ಅಮ್ಮ ಯಾವ್ದು ಅಂದ್ರೆ ನಮ್ಮ ಧರ್ಮ ವಿಶ್ವ ವ್ಯಾಪಕವಾದಂತ ಧರ್ಮದಲ್ಲಿ ಇವತ್ತು ಬಹಳ ಸಂತೋಷ ಆಗಿದೆ. ಏನಂದ್ರೆ ನನಗೆ ನೀವೆಲ್ಲ ಕೂಡಿ ಗುರುಗಳ ಪಾದದಲ್ಲಿ ಈ ಆಸ್ತಿಯನ್ನ ಸಂಪತ್ತನ್ನು ಕೊಟ್ಟಿರಲ್ಲ, ಇದು ಬಹಳ ಸಂತೋಷದ ವಿಷಯ. ಯಾವುದು ಎಲ್ಲಿ ಸಲ್ಲಬೇಕು ಅಲ್ಲೇ ಸಲ್ಲಬೇಕದು. ಇದು ಎಲ್ಲ ಏನು ಆಸ್ತಿ ಇದೆ, ಇದು ಧರ್ಮದ ಆಸ್ತಿ. ಇದು ಯಾವುದೋ ಒಬ್ಬ ವ್ಯಕ್ತಿಗತವಾದಂತ ಆಸ್ತಿ ಅಲ್ಲ, ಇದು ಇಡೀ ಜೈನ ಸಮಾಜದ ಆಸ್ತಿ. ಅದು ಯಾರ ಕೈಯ ಕೊಟ್ಟರೆ ಸುರಕ್ಷಿತ ಇರ್ತದೋ ಅಂತಂದ್ರೆ ನೀವೆಲ್ಲ ಜನರಲ್ ಬಾಡಿಯಲ್ಲಿ ನಿರ್ಣಯ ಮಾಡಿ ಕೊಟ್ಟು ಇವತ್ತು ಗುರುಗಳ ಪಾದದಲ್ಲಿ ಕೊಟ್ಬಿಟ್ಟಿರಿ. ಹಿಂದಿನ ಗುರುಗಳು ನನ್ನ ಮ್ಯಾಗ ಬಹಳ ಪ್ರೀತಿ. ನಾವಿಲ್ಲಿ ಸಿದ್ದೇಶ್ವರ ಸಂಸ್ಥೆ ಶತಮಾನೋತ್ಸವ ಮಾಡಕತ್ತೀವಿ, ಹಂಡ್ರೆಡ್ ಇಯರ್ಸ್ ಇದ್ದು. ಅವು ಗುರುಗಳು ಬಂದಿದ್ರು. ಅವಾಗ ಬಂದಾಗ ಐದು ಸಾವಿರ ಒಂದು ತೆಂಗಿನಕಾಯಿಗಳನ್ನ ನಮ್ಮ ಕಾರ್ಯಕ್ರಮಕ್ಕೆ ಕೊಟ್ಟು ಆಶೀರ್ವಾದ ಮಾಡುವ ಹಿಂದಿನ ಪೂಜ್ಯರು ಅಂತ ಮಾತನ್ನು ನಾನು ನೆನಪು ಮಾಡ್ಕೊಳ್ತೇನೆ. ನೈಂಟಿ ಫೈವ್ ನೈಂಟಿ ಫೈವ್ ದಲ್ಲಿ ನನಗೆ ಟೈಫಾಯ್ಡ್ ಆಗಿತ್ತು, ನಮ್ಮ ಮನೆಯಾಗಿದ್ದೆ. ಮನೆಗೆ ಬಂದಿದ್ರು ಗುರುಗಳು. ಮನೆಗೆ ಬಂದು ಆಶೀರ್ವಾದ ಮಾಡಿ ಹೇಳಿದ್ರು, ನೀ ಏನ್ ಸತ್ಯ ಮಾತಾಡ್ತಿ ಹಿಂಗೆ ಮಾತಾಡ್ಕೊತ ಹೋಗಿ, ಏನ್ ಆಗ್ಲಿಕ್ಕಂದ್ರೂ ಪರವಾಗಿಲ್ಲ, ಈಗ ಏನ್ ಆಗ್ಲಿ. ಇದು ಈ ಆಯ್ತು ಗುರುಗಳು ಹೇಳ್ಯಾರ ನನಗೆ. ನೀವೆಲ್ಲ ಏನು ಹೇಳೋದು ಕೇಳೋದಿಲ್ಲ, ನೀವು ಬಂದು ಕಿವ್ಯಾಗ ಹೇಳ್ತೀರಿ, ಗೌಡ್ರ ಸ್ವಲ್ಪ ಸ್ಲೋ ಆಗ್ರಿ, ಯಾರಿಗೂ ಬೇಯ್ಬೇಡ್ರಿ. ನಾ ಸಿದ್ದೇಶ್ವರಪ್ಪ ಭಕ್ತ, ಚಾರುಕೀರ್ತಿ ಭಟ್ಟಾರ ಸ್ವಾಮಿ ಇಬ್ರು ಏನ್ ಹೇಳ್ಯಾರ ಅಂದ್ರೆ ಸತ್ಯಂ ಸತ್ಯ ಹೇಳು, ಒಟ್ಟು ಖರೆ ಏನೇ ಹೇಳಾಕ ನೀ ಮುಖ್ಯಮಂತ್ರಿ ಆಗ್ತೋ ಬಿಡ್ತೇವೆ ಬೇರೆ, ಒಬ್ಬರು ಕರ್ನಾಟಕದಾಗ ಖರೆ ಮಾತಾಡೋರು ಇರ್ಬೇಕು.
ಸಿದ್ದೇಶ್ವರ ಅಪ್ಪಾರ ಸಿದ್ದೇಶ್ವರ ಅಪ್ಪಾರ ಮೇಲೆ ಕಂಪ್ಲೇಂಟ್ ಹೋಗ್ತಿದ್ರು ನಾನು. ಏನ್ರಿ ಬಸವಣ್ಣ ಸ್ವಲ್ಪ ಬಾಯಿ ಸರಿ ಇಟ್ಕೋ ಅಂತ ಹೇಳ್ರಿ, ಭಾಳ ಫ್ಯೂಚರ್ ಇದೆ ಅಂತ. ಈ ಕೈಕಾಲು ಹಿಡಿದು ಚಮಚಾಗಿರಿ ಮಾಡಿ ಮುಖ್ಯಮಂತ್ರಿಯಾಗಿ ಏನ್ ನಾವು ಮಾಡಕತ್ತೀವಿ? ನಾ ಆದ್ರೆ ಮುಖ್ಯಮಂತ್ರಿ ಹೆಂಗ ಆಗ್ತೇನೆ ಅಂದ್ರೆ ಯೋಗಿ ಆದಿತ್ಯನಾಥ್ ಆಗ್ತೇನೆ ಹೊರತು ಇವರು ಚಮಚಾಗಿರಿ ಮಾಡೋಲ್ಲ. ನನ್ನ ಧರ್ಮ ನನ್ನ ದೇಶ ಉಳಿದ್ರ ಸಲುವಾಗಿ ಹೋರಾಟ ನಮ್ದು. ನೋಡಿ, ಇವತ್ತು ವಿಜಯಪುರದಲ್ಲಿ ಈಗ ನಮ್ಮ ಪ್ರಾಸ್ತಾವಿಕ ಮಾತಾಡೋರು ನಮ್ಮ ಸ್ವಾಗತ ಮಾಡಿದ್ರು. ಧೂಳಾಪುರ ಇಲ್ಲಿ ಕಿವಿ ಏನದು ಡಸ್ಟ್ ಅಲರ್ಜಿ, ಕುದುರೆ ಲದ್ದಿ, ಅದು ಒಣಗಿ ಮೂಗ್ನಾಗ ಹೋಗಿ ಅದು ಅಲರ್ಜಿ. ಅಸ್ತಮಾಕಂತೂ ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲಾಗ ಔಷಧ ಸಾಲ್ತಿರಲಿಲ್ಲ. ಈಗ ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಕೇಳಿದೆ, ಸರಿ ಇಂದ ಐದಾರು ವರ್ಷದಿಂದ ಅಸ್ತಮಾ ಪೇಷಂಟ್ಗಳೇ ನಮ್ಮಲ್ಲಿ ಕಡಿಮೆ ಆಗ್ಯಾರ. ಎಲ್ಲ ರೋಡ್ಗಳನ್ನ ಎಲ್ಲ ಶ್ರೇಷ್ಠ ಪುರುಷರ ಹೆಸರಿಟ್ಟಿದ್ದೆ ನಾನು. ಮೊದಲಿಗೆ ಬಿಜಾಪುರನಾಗ ಹೆಸರೇ ಇರಲಿಲ್ಲ. ಮುಳ್ಳಕ್ಷಿ, ಬೊಂಬಾಳಕ್ಷಿ, ಮರಗುಳಕ್ಷಿ, ಇಡೀ ಪೆಟ್ರೋಲ್ ಪಂಪ, ಹಾ ಕರಿಮುತ್ತಿನ ಮಸೂತಿ, ಹಸಿರು ಮುತ್ತಿನ ಮಸೂತಿ, ಹಿಂಗಿದ್ದು. ನೀವು ಯಾರೇ ನೋಡಿ ಹೋಗ್ರಿ, ಈ ರೋಡ್ ದರ್ಗಾ ರೋಡ್ ಅಂತಿದ್ರು ಮೊದಲು. ಇದಕ್ಕೆ ನಾವೇನ್ ಮಾಡಿದ್ವಿ, ಏಕ್ ಹಜಾರ ಸಹಸ್ರ ಪಣಿ ಪಾರಿಸ್ನಾಥ್ ಮಾರ್ಗ ಅದೆಲ್ಲ ನಗ ಹೊಡೆದ ಜಿಗದಾಡೋದು. ನಾ ಎಲ್ಲ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿದಿಂದ ಅಪ್ರೂವಲ್ ಮಾಡ್ಕೊಂಡಿರ್ತೀನಿ ಹೆಸರು ಸುಮ್ಮನೆಲ್ಲ. ಅದಕ್ಕೂ ಬೋರ್ಡ್ ಹಾಕ್ಸ್ತೀನಿ, ಬೋರ್ಡ್ ಮಗನೇ ಹಾಕ್ಸ್ತೀನಿ. ಹತ್ತು ಕೋಟಿ ರೂಪಾಯಿ ರೋಡ್ ಮಾಡಕತ್ತೀನಿ, ಮುಂದೆ ಫೋರ್ ಲೈನ್ ಮಾಡಕತ್ತೀನಿ ಪೂರ್ತಿ. ನಮ್ಮ ಸಹಸ್ರಪಣಿ ಮಾರ್ಗಕ್ಕೆ ಬರ್ಬೇಕಾದ್ರೆ ಬೈಪಾಸ್ ಮೇಲೆ ಬಂದ್ರೆ ಈ ಹತ್ತು ಕೋಟಿ ರೂಪಾಯಿ ರೋಡ್ ಕೆಲಸ ನಡೆದು. ಇಲ್ಲಿನೂ ಒಂದು ಕೋಟಿ ರೂಪಾಯಿ ರೋಡ್, ಹಾಗೆ ನಮ್ಮ ಶಂಕರ್ಲಿಂಗ ಗುಡಿಯಿಂದ ಒಂದು ಕೋಟಿ ರೂಪಾಯಿ ಸಿ ಸಿ ರಸ್ತೆ. ಈ ಅಲ್ಪಸಂಖ್ಯಾತ ಇಲಾಖೆ ಐತಿ, ನೀವಂದ್ರೆ ಯಾರು ಹೋಗುದಿಲ್ಲ, ಯಾಕಂದ್ರೆ ಎಲ್ಲ ಶ್ರೀಮಂತರಿದ್ದರು. ಬಡವರು ಅದಾರಿಲ್ಲ ನನಗಂತೂ ಗೊತ್ತಿಲ್ಲ. ನಂದು ವಿಧಾನಸಭಾದಾಗ ಜಗಳ ಆಯ್ತು ಜಮೀರ್ ಅಹಮದ್ ಖಾನ್. ಜಮೀರ್ ಅಹಮದ್ ಖಾನ್ ಏನ್ ಮಾಡಿದ್ದ, ಒಂದು ಸರ್ಕ್ಯುಲರ್ ತಂದಿದ್ದ. ಅಲ್ಪಸಂಖ್ಯಾತ ಇಲಾಖೆ ಒಳಗೆ ಯಾವ ಧರ್ಮ ಬರ್ತಾವಪ್ಪ? ಮುಸ್ಲಿಮು, ಕ್ರಿಶ್ಚಿಯನು, ಜೈನ, ಬೌದ್ಧ, ಸಿಖ್, ಪಾರ್ಸಿ, ಆರು ಆ ಒಟ್ಟು ಆರು ಕಮ್ಯುನಿಟಿ ಬರ್ತಾವೆ. ಅವ ಏನ್ ಸರ್ಕ್ಯುಲರ್ ತೆಗೆದ್ರ ಮಂತ್ರಿ, ಅಲ್ಪಸಂಖ್ಯಾತ ಇಲಾಖೆಯ ಏನು ಅನುದಾನ ಬರ್ತದೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೆ, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರಿಗೆ, ಟೆನ್ ಪರ್ಸೆಂಟ್ ಜೈನ, ಸಿಖ, ಪಾರ್ಸಿ, ಬೌದ್ಧ ಮಾಡಿದ್ರು. ಬೆಳಗಾವಿ ಅಧಿವೇಶನ ಅವನಿಗೆ ನಮಗೆ ಜಗಳ ಆಯ್ತು, ಧ್ವಂಸನ ಜಗಳ ಆಯ್ತು. ನೀವು ಅಲ್ಪಸಂಖ್ಯಾತ ಇಲಾಖೆ ಮಂತ್ರಿ, ಮಂತ್ರಿ ಸಾವಿರ ಇಲಾಖೆ ಮಂತ್ರಿ ಅಂತ ಹೇಳಿದ. ಇಲ್ಲ ಇಲ್ಲ, ನಾನು ಹಂಗಾದ್ರೆ ಇದನ್ನ ಈ ಪಾಲನೆ ಮಾಡ್ಲಿಕ್ಕೆ ನಿನಗೆ ಯಾರು ಅಧಿಕಾರ ಕೊಟ್ಟರು? ಏಯ್ಟಿ ಪರ್ಸೆಂಟ್ ಅಂತ ಯಾವ ಆಧಾರ ಮ್ಯಾಗ ನೀನು ನೀತಿ ಮಾಡಿದೆ? ಇಬ್ಬರದ್ದು ದುಮ್ಸನ್ ಜಗಳ ಚಾಲು ಆಯ್ತು. ಮ್ಯಾಗ ಸ್ಪೀಕರ್ ಕೂತಿದ್ರು ದಕ್ಷಿಣ ಕನ್ನಡದವರು. ಅಲ್ಲಿನ ಜಮೀರ್ ಅಹಮದ್ ನೋಡಿದಾಗ, ಇಲ್ಲ Yatnal ನಾನು ಚೇಂಬರ್ಗೆ ಬಂದ್ಬಿಡಿ, ಅದೇನೋ ಸ್ವಲ್ಪ ಏನೋ ಆಗಿದೆ, ಅದನ್ನ ಚೇಂಜ್ ಮಾಡಿ ಬರ್ತೀನಿ. ಅಲ್ಲಿಂದ ಪಾಪ ಕರೆದ್ರು, ಹೋದೆ ನಾನು. ಹೋದ ಮ್ಯಾಗ ನಮಸ್ಕಾರ ಮಾಡ್ಬೇಕಿಲ್ಲ, ನಾನು ಮಾಡೀನಿ. ಸರ್ಕಾರಿ ಕಚೇರಿ ಒಳಗೆ ಹೋದ್ಮ್ಯಾಗ ಚಾ ಕೊಡ್ತಾರ, ಚಾ ಕೊಡ್ತೀನಿ. ನಾ ಹೇಳ್ದೆ, ಅಲ್ಲೇ ಜೈನತ ಅಧಿಕಾರಿ ಅದು ಸೆಕ್ರೆಟರಿ I A S. ಹಾ, ಅವ್ರು ಎದುರಿಗೆ ಗೊತ್ತಿದ್ರೆ ನಾನು ನಾನು ಎದುರಿಗೆ Yatnal ಸಾಹೇಬ್ರು ಇವ್ರು ನಮ್ಮ ಸೆಕ್ರೆಟರಿ, ಅವರು ಜೈನ್ ಅಂತ ಹೇಳಿದ್ರು ನಮ್ಮ ಜಮೀರ್ ಅಹಮದ್ ಖಾನ್. ಹಾ ಹೌದು, ಏನ್ರಿ ಸಾಹೇಬ್ ನೀವು ಜೈನರಾಗಿ ಮತ್ತೆ ಇಂಥ ಸರ್ಕ್ಯುಲರ್ ತೆರೀತೀರ ಅಂದ. ನಂದೇನಿಲ್ಲ ಸರ್, ಮಾನ್ಯ ಸಚಿವರು, ಮಾನ್ಯ ಸಚಿವರು ಏನ್ ಬೇಕಾದ್ರೆ ಹೇಳ್ತಾರೆ, ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಐತೆ ಅನ್ನೋದು ಅವ್ರಿಗೆ ನಮಗಿಲ್ಲ ಸರ್, ಅದನ್ನು ಸರ್ಕ್ಯುಲರ್ ಚೇಂಜ್ ಮಾಡ್ತೀವಿ. ಯಾವುದೇ ಸ್ಕೀಮ್ ಬಂದ್ರು ಅಲ್ಪಸಂಖ್ಯಾತ ಜೈನ್ ಮೊದಲು ಹಚ್ಕೊಟ್ರೆ ಜೈನ್ ಕೊಡ್ತೀವಿ, ಕ್ರಿಶ್ಚಿಯನ್ ಮೊದಲು ಕೊಟ್ರೆ ಕ್ರಿಶ್ಚಿಯನ್ ಕೊಡ್ತೀವಿ. ಆ ಒಂದು ತಿದ್ದುಪಡಿಯನ್ನು ಮಾಡಿಸೋದ್ರಲ್ಲೇ ನಾನು ಮಾಡಿದಂತ ಒಂದು ಕೆಲಸ. ಅದಕ್ಕೆ ನನ್ನ ವಿರೋಧಿಗಳು ವಾಟ್ಸಪ್ನಾಗ ಫೇಸ್ಬುಕ್ನಾಗ ಏನಂತ ಬಿಟ್ರಂದ್ರ, ಜಮೀರ್ ಅಹಮದ್ ಖಾನ್ಗೆ thanks ಕೊಟ್ಟಂತ Yatnal, ಜಮೀರ್ ಅಹಮದನ ಕಚೇರಿಯಲ್ಲಿ ಚಹಾ ಕುಡಿದ Yatnal. ಏನ್ ಜಮೀರ್ ಅಹಮದ್ ಮನೆಗೆ ಹೋಗಿ ಬಿರಿಯಾನಿ ತಿಂದ? ನಾನು ಕರ್ನಾಟಕ ಸರ್ಕಾರ, ಈಗ ನಾನೇ ಮಂತ್ರಿ ಇದ್ದೆ, ರೈಲ್ವೆ ಮಂತ್ರಿ ಇದ್ದೆ, ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ. ನಾ ಮಂತ್ರಿ ಇದ್ದಾಗ ಅದು ಪ್ರೋಟೋಕಾಲ್ ಇರ್ತದ. ನಾಯಿ ನನ್ನ ಮನೆ ಸಕ್ರಿ ಸಾಕು ಸಕ್ರಿ ಸಾಕು ಇಟ್ಟಿದ್ದೆ ಮೊದಲು. ತಿಂಗಳ ರೇಷನ್ ಬರ್ತಿತ್ತು ಮಂತ್ರಿ ಮನೆಗೆ, ಎಷ್ಟು ಕಿಲೋ ಸಕ್ರಿ ಬೇಕು, ಎಷ್ಟು ಚಾ ಕುಡಿಬೇಕು, ಎಷ್ಟು ಕಬಾಬ್ ಹಸಿಬೇಕು, ಹಾಲು ಎಟ್ಟು ಬೇಕು. ನಾ ರೈಲ್ವೆ ಮಂತ್ರಿ ಇದ್ದಾಗ ಅವ್ರಿಗೆ ಕ್ಯಾಂಟೀನ್ ತೆಗೆದಿದ್ರು. ನಾನು ಮನ್ಯಾಗ ಬಂದಾಗ ನಾಷ್ಟ ಊಟ ಅಡಿ ನಮ್ದೇ ಐತಿ, ಏನು ರೈಲ್ವೆ ಇಲಾಖೆದ್ದು ಸರ್ಕಾರ ಕೊಡ್ತದ, ಭಾರತ ಸರ್ಕಾರದ, ಅದು ರಾಜ್ಯ ಸರ್ಕಾರದ, ಅದು ಚಾ ಕೊಡುವಂತೆ ನಾನು ಅವ್ರಿಗೆ ನಮಸ್ಕಾರ ಮಾಡಿ thanks ಮಾಡುವಂತ. ನೋಡಿ, ಮತ್ತವ್ರಿಗೆ ಹೊಂದಾಣಿಕೆ ರಾಜಕಾರಣ ಅಂತಾರೆ, ಇವ್ರು ಹೊಂದಾಣಿಕೆ. ನಾವು ಹೋಗಿದ್ದ ಜೈನ ಧರ್ಮದ ಪಾದ ಬೇಡಕ್ಕೆ ಹೋಗಿನ ಹೊರತು ನಂದೇನು ಸ್ವಾರ್ಥ ಇಲ್ಲ, ಏನು ಹೋಗಿ ಹೋಗಿ ಇಟ್ಟು ನೇರವಾಗಿ ಇವತ್ತು ಸಮುದಾಯ ಏನೇ ಬಂದರೂ ಸಹ ಗಟ್ಟಿಯಾಗಿ ಇವತ್ತೇನು ಪೂಜ್ಯ ಕೈಯಲ್ಲಿ ನೀವೇನ ಹಸ್ತಾಂತರ ಮಾಡಿದ್ರಿ, ಆ ಗುರುಗಳಿದ್ದಾಗನೇ ಬಹಳಷ್ಟು ಪ್ರಯತ್ನ ಮಾಡಿ ಇದನ್ನ ಒಂದು ಹಂತಕ್ಕೆ ತಗೊಂಡ್ ಬಂದಿದ್ರು. ನೀವೆಲ್ಲ ಒಗ್ಗಟ್ಟಾಗಿ ನೀವು ಜಗಳ ಆಡಬೇಡ್ರಿ. ಶ್ರೀಮಂತ ಎಲ್ಲ ಶ್ರೀಮಂತರು ಎದಕ್ಕೆ ಜಗಳ ಇರ್ತೀರಿ ಗೊತ್ತಿಲ್ಲ. ಟಾಪ್ ಮಾಡ್ಕೋಬೇಡ್ರಿ. ಅವ ಚೇರ್ಮನ್ ಆದ, ನಾವು ಸೆಕ್ರೆಟರಿ ಆದ, ಇಲ್ಲಿ ಏನು ತಿಲ್ಲಕ್ ಆಗೋದಿಲ್ಲ ಇದು. ಹಾ, ತಿಂದ್ರೆ ನಿಮ್ಮ ಮನೆ ಖಲಾಸ್ ಆಗ್ತದೆ, ಗ್ಯಾರಂಟಿ. ಜೋಡಿ ನಿಮ್ಮ ನಿಮ್ಮ ಮನೆ ಖಲಾಸೇ ತಿಳ್ಕೊರಿ. ಇದನ್ನ ಯಾಕೆ ಹೇಳ್ತೀನಿ, ನಾನೇ ಉದಾಹರಣೆ. ನಾ ಸಿದ್ದೇಶ್ವರ ಸಂಸ್ಥೆ ಮೊದಲು ಹಿಂಗೆ ಇತ್ತು. ಇವತ್ತದು ನಾಲ್ಕುನೂರು ಕೋಟಿ ರೂಪಾಯಿ ಆಸ್ತಿ ಮಾಡಿ ನಾವು ಗೋಶಾಲೆ ಮಾಡಿದ್ವಿ. ಒಂದು ಯಾವ ಕಡೆ ಸಿಂದಗಿರಿ ಗುಲ್ಬರ್ಗ ರೋಡಿಗೆ ಹೋದ್ರೆ ನಮ್ಮ ಸಾವಿರ ಹಾಕೋದು ನಮ್ಮ ಗೋಶಾಲೆ. ದಿವಸ ಎರಡ್ನೂರ ಐವತ್ತು ಮುನ್ನೂರು ಲೀಟರ್ ಹಾಲು ಇರ್ತಾವು. ದಿನ ಒಂದು ಗಿಣ್ಣು ಇರ್ತದೆ, ದಿನ ಒಂದು ಕರ ಹಾಕಿರ್ತದೆ. ಆ ಸಂಸ್ಥೆದಾಗೂ ಒಂದು ಕಮಿಟಿ ಒಳಗೆ ಒಂದು ಮೂರ್ನಾಲ್ಕು ಮಂದಿ ಜಮೀನು ಹೊಡೆದ್ರು. ಟೆನೆಂಟ್ ಟೆನೆನ್ಸಿ ಆಕ್ಟ್ ಗೊತ್ತಾ? ಸಿದ್ದೇಶ್ವರ ಗುಡಿ ಯಾವ ಮಗ ಕೇಳ್ತಾನ ಅವನೇ ಬರ್ಕೊಂಡ, ಅದನ್ನ ಯಾರು ಮಾಡ್ತಾರಪ್ಪ ಅಂತ ಇಂಥವ್ ಬರ್ಕೊಂಡ. ಕೆಲವು ಮಂದಿ ಆ ಸಿದ್ದರಾಮಯ್ಯ ಮ್ಯಾಗಿನ ಬಂಗಾರ ಮಾಡ್ರು. ಈಗ ನೋಡ್ಲಕತ್ತೀನಿ ಅವೆಲ್ಲ ಮನಿಗಳು ಖಲಾಸಾಗಿ ಜೋಪಡಿ ಆಗಲ್ಲ. ಈ ಸಂಘ ಸಂಸ್ಥೆ ಧರ್ಮದ ರೊಕ್ಕ ತಿನ್ನಾಕ ಹೋಗ್ಬೇಡ, ತಿಲ್ಲಾಕ ನಿಮ್ಗೆ ರಗಡ ಆಗದ. ಈ ರಾಜಕಾರಣಿಗಳು ತಿನ್ನಾಕ ಭಾಳ ಆಗದ ಮಾತೇಶ. ರೋಡ್ ತಿನ್ಬೋದು, ಬ್ರಿಡ್ಜ್ ತಿನ್ಬೋದು, ಹಾ ತಿನ್ಬೋದು, ಆದ್ರ ಮಠದ ರೊಕ್ಕ ತಿನ್ಬಾರ್ದು. ನಾ ಏನ್ ಸಾಕ್ಷಾತ್ ಜನ ಕೇಳೋದಿಲ್ಲ, ಇಲ್ಲ ಖರ್ಚು ಇರ್ತದೆ, ಏನ್ ಮಾಡೋದು? ಈಗ ಒಂದ್ ಲಕ್ಷ ರೂಪಾಯಿ ಒಂದ್ ಕಡೆ ಚಾರ್ಜ್ ಇಲ್ಲ ಅಂತ ನಾವು ಏನ್ ಮಾಡೋದು? ಬಹಳ ಸತ್ಯ ಹರಿಶ್ಚಂದ್ರದಿಂದ ನಾವು ವಾಜಪೇಯಿ ಇದೀನಿ ಅಂತ ಏನ್ ಹೇಳೋ ಮಗ ಅಲ್ಲ. ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದಿದ್ರೆ ನಾವು ಚಲೋ ಇದೀವಿ. ಅದಕ್ಕ ಈ ಗುರುಗಳಿಗೆ ಕೈಯಾಗ ಜವಾಬ್ದಾರಿ ಕೊಟ್ಟಿರಿ. ಅವ್ರು ಯಾರನ್ನ ಆಯ್ಕೆ ಮಾಡ್ಕೋತಾರ ಮಾಡ್ಕೋತಾರ, ಒಂದ್ ಕಮಿಟಿ ಮಾಡ್ತಾರ. ನೀವೆಲ್ಲ ಭಕ್ತ ನಮ್ಗೆ ಬಂದು ಏನ್ ಹೇಳ್ತಾರ ನೋಡ್ರಿ. ಸಿಖ ಧರ್ಮದಿಂದ ಒಂದು ಕಲಿಬೇಕಂದ್ರ ಈ ನಮ್ಮ ಇದಕ್ಕೆ ಹೋಗ್ತಿಲ್ಲ ಅಮೃತ್ಸರ್ಕ ಸುವರ್ಣ ಮಂದಿರ, ಅಂತಿಂತ ದೊಡ್ಡ ದೊಡ್ಡ ಕೋಟ್ಯಾಧೀಶರು ಹೋಮ್ ಮಿನಿಸ್ಟರ್ ಬೂಟಾ ಸಿಂಗ್ ಏನ್ ಶಿಕ್ಷೆ ಕೊಟ್ಟರು ಕೊಡ್ತದ್ರು ಬೂಟಾ ಸಿಂಗ್ಗೆ. ಪಾಲಿಸ್ ಚಪ್ಪಲಿಗಳನ್ನ ಸಾರಿ ಹೊಡೆದು ಪಾಲಿಸ್ ಮಾಡಿಕೊಡುದು, ಅವ್ನು ಸೇವಾ ಮಾಡ್ಬೇಕಂದ್ರೆ ಒಂದು ಶಿಕ್ಷೆ. ಬಹಳ ಅದ್ಭುತ ಧರ್ಮ ಅವಂತರು. ನಾನು ನೋಡ್ತಾವ, ನಾವು ಹೋಗಿ ಒಂದು ಎರಡು ಸಲ ಅಮೃತ್ಸರ್ಕ ಎಂತಿಂತವ್ರು ಅಲ್ಲಿ ಪ್ಲೇಟ್ ತೊಳಿತಿರ್ತಾರ, ಕಸ ಹೊಡ್ತಿರ್ತಾರ, ಚಪ್ಪಲ್ ಕಾಯ್ತಿರ್ತಾರ. ಅದು ಧರ್ಮದ ಕೆಲಸ. ಧರ್ಮ ಏನ್ ಹೇಳ್ತದೆ? ಜೈನ ಧರ್ಮ ಮತ್ತೊಂದು ತನ್ನ ಕಾಲಾಗ ಬರೋ ಇರಿಮಿನೇ ಹೊಡಿದಿಲ್ಲ, ಏನ್ ಮನುಷ್ಯನ ಹೊಡಿತಾರ. ಚಾತುರ್ಮಾಸ ಇದ್ದಾಗ ಯಾಕೆ ಚಾತುರ್ಮಾಸ ಮಾಡ್ತಾರ ಕೇಳಿದೆ. ಬಂದಾಗ ನಮ್ಗೆ ಕರ್ಸೆ ಕರ್ಸಿರ್ತಾರೆ. ಆ ಕಡೆ ರಾಜಸ್ಥಾನ, ದಿಲ್ಲಿ ಆ ಕಡೆಯವರು ಬರ್ತಾರೆ. ನಮ್ಮ ಇಲ್ಲೆಲ್ಲ ಮಾರ್ವಾಡಿ ಸಮಾಜದವ್ರು ಇದ್ದಾರೆ. ಹಮಾರ ಎಮ್ ಎಲ್ ಎ ಬಸವಣ್ಣ ಬಹುತ್ ಬಹುತ್ ಪ್ರಕಾರ ಹಿಂದುತ್ವವಾದಿ ಅಂತಂದ್ರೆ ಉನ್ಕೋ ಬುಲಾವ್.
ಮೊನ್ನೆ ಒಬ್ರು ಗುರುಗಳು ಬಂದಿದ್ರು, ಮೊನ್ನೆ ನಮ್ಮ ಕಾರ್ಯಕ್ರಮದ ಒಂದು ದೇವಸ್ಥಾನ ಉದ್ಘಾಟನೆ. ಅವ್ರು ಹೇಳಿದ್ರು, ಸಂಪೂರ್ಣ ಆಶೀರ್ವಾದ ಆಯ್ತು ತುಮಕೋ, ತುಮ್ ಕರ್ನಾಟಕ ಮುಖ್ಯಮಂತ್ರಿ ಬನಾವ. ಯಾಕೆ ಹೇಳ್ತಾರೆ ಅಂದ್ರೆ, ಧರ್ಮ ಕೆಲಸ ನಾವೆಲ್ಲ ಮಾಡೋಣ, ಇದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಹಸ್ರಪಣಿ ಪಾರ್ಶ್ವನಾಥರ ಏನು ದೇವಸ್ಥಾನ ತೀರ್ಥಂಕರು. ಯಾಕಂದ್ರೆ ನಾ ಅಯೋಧ್ಯಕ್ಕೆ ಹೋಗಿದ್ದೆ, ಇದೇ ಡಿಸೆಂಬರ್ ಅದಕ್ಕೆ ಬಿತ್ತಲ್ಲ ಅದು, ಅವಾಗ ಅಲ್ಲೇ ಇದ್ದೆ ನಾ. ಡಾಕ್ಟರ್ ತಂಗಾತ್ ಇದ್ರು, M R Tangat M L C. ಅಲ್ಲೇ ಹೇಳ್ತಾರೆ ಹನ್ನೊಂದನು ಹನ್ನೆರಡು ಮಂದಿ ತೀರ್ಥಂಕರು ಇವರು ಇಡೀ ಅಯೋಧ್ಯೆ ತುಂಬ. ಹೈಯೆಸ್ಟ್ ಇಡೀ ಜೈನ ಧರ್ಮದಾಗ ಹೈಯೆಸ್ಟ್ ಅಯೋಧ್ಯೆದಾಗೆ ಅದಾರೆ. ಅವೆಲ್ಲ ತಿರುಗಾಡಿ ಒಂದ್ ದಿವಸ, ಇನ್ನ ಎರಡು ದಿವಸ ಇತ್ತದು ಗುಮ್ಟ ಬೀಳುದು. ಮತ್ತು ಮೊದಲು ಅಡ್ವಾನ್ಸ್ ನಾಲ್ಕು ದಿವಸ ಮೊದಲು ಹೋಗಿದ್ವಿ ನಾವು. ಈಗ ಎಲ್ಲ ತಂಗ ಡಾಕ್ಟರ್ ಮಾಡಪ್ಪ, ಇದು ಈ ಇದು ಈ ಭಾಗದಲ್ಲಿ ಎಲ್ಲ ಸಣ್ಣ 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 ಮಂದಿರಗಳು ಸುಮಾರು ಹನ್ನೆರಡನೇ ಇರಬೇಕು, ನನಗೆ ಪಕ್ಕ ಗೊತ್ತಿಲ್ಲ. ಅಷ್ಟು ಪುರಾತನವಾದಂತ ಐತಿಹಾಸಿಕ ಧರ್ಮ ಇಲ್ಲಿ ಸಹಸ್ರಪಣಿ ಪಾರ್ಶ್ವನಾಥ ಸಿಕ್ಕಾನಂದ್ರ ಒಂದು ಕಾಲಕ್ಕೆ ವಿಜಯಪುರ ಜೈನ ಧರ್ಮದ ಉಚ್ಛ್ರಾಯ ಸ್ಥಿತಿಯಲ್ಲಿ ಇತ್ತು ಅನ್ನೋಂಥ ಸಾಕ್ಷಿ ಇದೆ. ಭಾಳ ಸಿಕ್ಕವ್ರು ಈ ಈ ಈ ಭೂಮಿಯೊಳಗೆ ಇಲ್ಲಿ ದಿನ ಎಷ್ಟೋ ಮಂದಿ ರಾತ್ರಿ ಬಂದ್ ಬಂದು ಹಾಡ್ತಾರೆ. ಇಲ್ಲಿ ಹೆಂಗ್ ವಿಜಯನಗರ ಸಾಮ್ರಾಜ್ಯ ಇತ್ತಲ್ಲ, ರಸ್ತೆಯಲ್ಲಿ ರತ್ನ ಮತ್ತು ಇದನ್ನ ಮಾಡ್ತಿದ್ರು, ವಜ್ರ ವೈಡೂರ್ಯ ಮಾಡ್ತಿದ್ರು ಅಂತ ಶ್ರೀಕೃಷ್ಣ ದೇವರಾಯ ಕಾಲ ಹೇಳ್ತಾರಲ್ಲ ಸನ್ನಿವೇಶ, ಇದಕ್ಕೂ ಒಂದು ಇತಿಹಾಸ ಇದೆ. ಒಂದು ಕಾಲದಲ್ಲಿ ಇಲ್ಲಿನೂ ರತ್ನ ಇದನ್ನ ಮಾಡುವಂತ ಒಂದು ಪ್ರದೇಶ ಅಂತ ಹೇಳಿ ಅವಾಗ ಅಂದ್ರೆ ಅವಾಗ ಸಹಸ್ರಪಣಿ ಪಾರ್ಶ್ವನಾಥರದ್ದು ಇಲ್ಲಿ ಇದು ಐತಂದ್ರ ಆ ಕಾಲದಲ್ಲಿ ಇಲ್ಲಿ ಒಂದೇನೋ ಇತ್ತು. ಯಾಕಂದ್ರೆ ಏನೋ ಹಾಕ್ತಾರೆ, ಯಾಕಂದ್ರೆ ಎಷ್ಟೋ ಇಲ್ಲೊಂದು ಗಣಪತಿ ಸಿಕ್ಕಿದ್ದು, ಗಂಗೆ ಗೌರಿ ಗಣಪತಿ. ನಾನು ತೊಂಬತ್ನಾಲ್ಕನೇ ಎಮ್ ಎಲ್ ಎ ಇದ್ದಾಗ ನಾವು ಒಳಗೆ ಬಂದಿದ್ದು ಇಲ್ಲೆಲ್ಲ ಅಡ್ಡ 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 ಹೋಗ್ತಿದ್ರು. ಯಾಕಂದ್ರೆ ಹಾಳ ಪೂರ್ತಿ ಹಾಳ ಮಾಡಿತ್ತಂದ್ರೆ ಒಂದ್ ದೊಡ್ಡ ಊರಿತ್ತು ಇಲ್ಲಿ. ಅದಕ್ಕ ಇದಕ್ಕೆ ಆದಂತ ಶ್ರೇಷ್ಠ ಪರಂಪರೆ ಇರುವಂತ ನಗರ ಇವತ್ತು ಪೂಜ್ಯರು ಬಂದಾಗ ಅವರ ಪಾದಸ್ಪರ್ಶ ಅವ್ರನ್ನ ನೋಡಿದ್ರೆ ಅನ್ನಿಸ್ತದೆ. ಸ್ವಾಮಿ ವಿವೇಕಾನಂದ ನೋಡಿದ್ರೆ ಅವ್ರು ನೋಡಿದಂಗೆ ಅನ್ನಿಸ್ತದೆ ನನಗೆ. ಅಷ್ಟು ಪ್ರಕೃತಿ ಅವರ ಮುಖ ಲಕ್ಷಣ ನೋಡಿದ ಮ್ಯಾಗ ಈಗ ನೀವು ಹೇಳ್ತಿದ್ರೆ ನಾನು ನನ್ನ ಮುಖ ನೋಡಿದ ನೀವು ಹೇಳ್ತಿರಲಿ ಹೆಂಗೈತೆ ನನಗೆ ಹಂಗ ನಾನು ಹೇಳ್ತೀನಿ ಬಂದು ಸಿದ್ದೇಶ್ವರಪ್ಪ ಅವರು ಹಿಂದಿನ ಗುರುಗಳು ಇವರು ನಾನು ನೋಡಿದ್ರೆ ನಮ್ಮ ಜೈನ ಧರ್ಮಕ್ಕೆಲ್ಲ ಇಡೀ ಸನಾತನ ಎಲ್ಲ ಧರ್ಮಗಳಿಗೂ ಗುರುಗಳ ಆಶೀರ್ವಾದ ಇರಲಿ ಅಂತ ಹೇಳಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏನ್ರಿ?
ಯಾರು ಮಾಡೋಣ ಅರ್ಕಾಲಜಿಕಲ್ ಬರ್ತೀನಿ ಅಟ್ಟೆ ಅಲ್ಲ, ಇನ್ನೊಂದು ಜೈನ ಮಂದಿರ ಐತೆ ನಮ್ಮ ಶಾಪುರ ಅದು ಗುಳಕ್ಷ ಗುಳಕ್ಷ ಒಂದೈತೆ. ಅದಕ್ಕೆ ಐವತ್ತು ಲಕ್ಷ ರೂಪಾಯಿ ಈ ಜಮೀನ ಮೊದಲು ಅಡ್ಡ ಹೇಳಿದಲ್ಲ ಕತಿ. ನಮ್ಮ ಮಂದಿಗದು ಗೊತ್ತಿಲ್ಲ, ನೀವು ಬರೇ ಮಸೀದಿ ಕೊಳ್ಳಾಕೈತಿ ಅಂತ ಜಗಳ ತೆಗ್ದದಕ್ಕ ಕೆತ್ತ ನೀವು ಸಾಮತ್ ಕೇಳ ಪಚಾಸ್ ಲಾಖ ಅಂದ್ರೆ ಪಚಾಸ್ ಲಾಖ ಸ್ಯಾಂಕ್ಷನ್ ಆಗೈತಿ. ಬರೇ ಉತ್ತಾರ ಸ್ವಲ್ಪ ಚೇಂಜ್ ಆದ್ಕೊಳ್ಳೆ ಅದು ಪಚಾಸ್ ಲಾಖ ಪೂರ್ತಿ ರಿಪೇರ್ ಮಾಡ್ತೀವಿ, ಅದನ್ನು ಮಾಡ್ತೀವಿ. ಇನ್ನ ಬೇಕಾದ್ರೆ ಆ ಬಸ್ತಿ ಅದೇನಂದ್ರೆ ಇನ್ನ ಪಚಾಸ್ ಲಾಖ ತೊಗೊಂಡ್ಬರ್ತೀನಿ ನಾ ಜಮೀನ ಅಂತ.